ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಆಶ್ವಾಸನೆ ನೀಡದಂತೆ ಐದು ಭರವಸೆಗಳನ್ನು ಜಾರಿಗೊಳಿಸಿದ್ದೇವೆ, ಉಳಿದ ಭರವಸೆಗಳನ್ನು ಈಡೇರಿಸುತ್ತಲೇ ಇದ್ದೇವೆ ಎಂದು ರಾಜ್ಯ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ಹೇಳಿದ್ದಾರೆ. ಶಿರಾನಗರದ congress ಕಚೇರಿಯಲ್ಲಿ ನಡೆದ ಲೋಕಸಭಾ ಚುನಾವಣೆ ಪ್ರಚಾರ ಪೂರ್ವಭಾವಿ ಸಭೆ ಮತ್ತು ಬಿಎಲ್ಎಗಳ ತರಬೇತಿ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ನಮ್ಮ ಪಕ್ಷ ಗ್ಯಾರಂಟಿ ಯೋಜನೆಗಳ ಮೂಲಕ ಜನರ ಏಳಿಗೆಗೆ ಶ್ರಮಿಸಿದೆ. ರಾಜ್ಯದ ಜನರು ಕೈ ಬಿಡುವುದಿಲ್ಲ. ರಾಜ್ಯದಲ್ಲಿ ಭೀಕರ ಬರಗಾಲವಿದ್ದರೂ ಸಹ ಯಾವುದೇ ರೀತಿಯಲ್ಲಿ ಜನತೆಗೆ ತೊಂದರೆಯಾಗದಂತೆ ರಾಜ್ಯದ ನೂರ ನಲವತ್ತೆರಡು ಕೋಟಿ ಮಹಿಳೆಯರು ಉಚಿತವಾಗಿ ಬಸ್ಗಳಲ್ಲಿ ಪ್ರಯಾಣಿಸುತ್ತಿದ್ದಾರೆ ಎಂದರು. ಇನ್ನು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ congress ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ಮಾತನಾಡಿ, ಬಡ ಜನತೆ ರೈತರಿಗಾಗಿ bjp ಒಂದು ಯೋಜನೆಯನ್ನು ಜಾರಿಗೊಳಿಸಿಲ್ಲ. bjp ಗೆ ಮತ ಕೇಳುವ ನೈತಿಕತೆ ಇಲ್ಲ. ದೇಶದ ಜನರ ಭಾವನೆಯೊಂದಿಗೆ ಚೆಲ್ಲಾಟ ಆಡಿಕೊಂಡು ಅಧಿಕಾರದ ಚುಕ್ಕಾಣಿ ಹಿಡಿದಿರುವ bjp ಯ ಸಾಧನೆ ಶೂನ್ಯ. ಸುಳ್ಳು ಹೇಳುವುದೇ ಅವರ ಸಾಧನೆ ಎಂದು ಆರೋಪಿಸಿದರು.
ನೂರ ಮೂವತ್ಮೂರು ವರ್ಷದ ಹಿಂದೆ ಬಂದಿರತಕ್ಕಂಥ ಈ ಭೀಕರವಾದಂಥ ಬರಗಾಲ ಈ ವರ್ಷ ಬಂದಿದೆ. ಈ ವರ್ಷ ಭೀಕರವಾದಂಥ ಬರಗಾಲ ಬಂದಿರಬೇಕಾದಾಗ ನಾವು ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿ ಯೋಜನೆಗಳು ಏನಾದ್ರೂ ಕೂಡ ಜನಗಳಿಗೆ ತಲುಪಿಸಲೇ ಇದ್ದಿದ್ರೆ ಬಹುಶಃ ಜನ ಉಳಿತಕ್ಕಂಥದ್ದು ಕಷ್ಟ ಇತ್ತು. ನನಗೆ ಈ ಸರಿ ಒಂದು ಆಶ್ಚರ್ಯ, ಯುಗಾದಿ ಹಬ್ಬದ ದಿವಸ ಒಂದು ಎಂಟತ್ತು ಪಂಚಾಯತಿಯವರು ಫೋನ್ ಮಾಡಿದ್ರೆ ಹೆಣ್ಮಕ್ಳು, ಅಣ್ಣ ಹಬ್ಬ ಹಬ್ಬ ಮಾಡಿದ್ರೆ ಅಣ್ಣ ಆಯ್ತಮ್ಮ ಹಬ್ಬ ಹಬ್ಬ ಆಯ್ತು ಅಂತ ಹೇಳಿದ್ರೆ ಅವ್ರು ಹೇಳ್ತಿದ್ರು ನಾವು ಖುಷಿಯಿಂದ ಹಬ್ಬ ಮಾಡ್ತಿದ್ದೀವಿ ಅಂತೇಳಿ. ಹೆಣ್ಮಕ್ಳು ಹೇಳ್ತಿದ್ರು ಖುಷಿಯಿಂದ ಹಬ್ಬ ಮಾಡಿದ್ವಿ ಅಂದ್ರೆ ಎಲ್ಲೋ ಒಂದು ಕಡೆಗೆ ಅವರು ಅವರು ಹೇಳ್ತಾ ಇದ್ದಿದ್ದೇನು ಅಂತಂದ್ರೆ, ನೀವು ಕೊಟ್ಟ ಗ್ಯಾರಂಟಿ ನಮಗೆ ಶಕ್ತಿಯನ್ನ ಕೊಡ್ತು, ನಮ್ಮ ಸ್ಥಿತಿಗತಿಯನ್ನ ಕಾಪಾಡ್ತು ಅಂತಕ್ಕಂಥ ಮಾತನ್ನ ಅವ್ರು ಹೇಳ್ತಿರ್ಬೇಕಾದಾಗ ಬಹುಶಃ ಇದಕ್ಕಿಂತ ದೊಡ್ಡ ಕೊಡುಗೆ ಏನ್ ಬೇಕು? ನಾವು ಕೊಡ್ತಾ ಇರ್ತಕ್ಕಂಥದ್ದು, ಏಯ್ ಇರಪ್ಪ, ಕೊಡ್ತಿರ್ತಕ್ಕಂಥ ಕೊಡುಗೆ ಏನು ಅಂತ ಹೇಳಿದ್ರೆ, ಒಂದು ವರ್ಷಕ್ಕೆ ನಾವು ಕೊಡ್ತಕ್ಕಂಥದ್ದು ಐವತ್ತ ಆರು ಸಾವಿರ ಕೋಟಿ ರೂಪಾಯಿ ನಾವು ಕೊಡ್ತೀವಿ. ಐವತ್ತಾರು ಸಾವಿರ ಕೋಟಿ ಈ ವರ್ಷ ನಾವು ಅಂದ್ರೆ ಹತ್ತು ತಿಂಗಳಲ್ಲಿ ನಾವು ಕೊಟ್ಟಿರ್ತಕ್ಕಂಥದ್ದು ಮಾರ್ಚ್ ವರೆಗೂ ಎಷ್ಟು ಕೊಟ್ಟಿದ್ವಿ ಸಿರಾ ತಾಲೂಕಿಗೆ ಅಂದ್ರೆ ನೂರ ತೊಂಬತ್ತಾರು ಕೋಟಿ. ಒಂದು ಒಂದೇ ಸಿರಾ ತಾಲೂಕಿಗೆ ಕೊಟ್ಟಿರ್ತಕ್ಕಂಥದ್ದು ನೂರ ತೊಂಬತ್ತಾರು ಕೋಟಿ ಹಣವನ್ನು ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ನೇರವಾಗಿ ನಿಮ್ಮ ಅಕೌಂಟಿಗೆ, ಯಾರ ಹಸ್ತಕ್ಷೇಪ ಇಲ್ದಲೆ, ಯಾರಿಗೂ ಲಂಚ ಕೊಡದಲ್ಲೇ ನಿಮ್ಮ ಅಕೌಂಟಿಗೆ ಬಂದಿ ನಿಮ್ಮ ಅಕೌಂಟಿಗೆ ಬಂದಿದೆ ಅಂತ ಹೇಳಿದ್ರೆ ಅದನ್ನ ನಿಜವಾಗ್ಲೂ ಕೂಡ ಅದನ್ನ ಫಲಾನುಭವಿಗಳು ಏನಿದ್ದೀರಿ, ಜನರು ಏನಿದ್ದಾರೆ, ಅದನ್ನ ಗುರುತಿಸ್ಲೇಬೇಕಲ್ವಾ, ಅದನ್ನ ಗುರುತಿಸ್ಲೇಬೇಕಲ್ಲ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು, ಇವತ್ತು ಆ ಆ ಯೋಜನೆ, ಆ ಐದು ಗ್ಯಾರಂಟಿ ಯೋಜನೆ, ನಾನು ಕೂಡ ಬಹಳ ಬಹಳ ವರ್ಷದಿಂದ ರಾಜಕಾರಣದಲ್ಲಿದ್ದೀನಿ. ಬಹುಶಃ ನಾನು ಮೊನ್ನೆ ಒಂದು ವಿಧಾನಸಭೆಯಲ್ಲಿ ಚರ್ಚೆನೇ ಆಯ್ತು. ಇಡೀ ವಿಧಾನಸಭೆಯಲ್ಲಿ ಅತ್ಯಂತ ಸೀನಿಯರ್ ಅಂತಂದ್ರೆ ನಾನು ಒಬ್ಬರೇ ಅಂತಕ್ಕಂಥದ್ದು. ಅದರಲ್ಲಿ ಆ ಅಂದಿನಿಂದ ಇವತ್ತವರೆಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳನ್ನ ನೋಡ್ಕೊಂಡು ಬಂದಿದ್ದೀವಿ. ಆದ್ರೆ ಈ ರೀತಿಯಾದಂತ ಆಶ್ವಾಸನೆಯನ್ನ ಕೊಟ್ಟು ಆಶ್ವಾಸನೆಯನ್ನ ಈಡೇರಿಸತಕ್ಕಂಥದ್ದು ಯಾವ್ದಾದ್ರು ರಾಜ್ಯ ಇದೆ, ಯಾವ್ದಾದ್ರು ಪಕ್ಷದ ಇದೆ ಅಂತ ಹೇಳಿದ್ರೆ ಅದು congress ಪಕ್ಷ ಮತ್ತು ಕರ್ನಾಟಕದಲ್ಲಿ ಮಾತ್ರ ಅಂತಕ್ಕಂಥದ್ದನ್ನ ಯಾರು ಕೂಡ ಮರೆಯೋಂಗಿಲ್ಲ.